ಇನ್ನು ಬರ್ತಾ ಇದ್ದಾರೆ, ಆಮೇಲೆ ಮಾಡ್ತೀವಿ. ಅಲ್ಲ ಸರ್, ಅಲ್ಲ ಅಲ್ಲ, ಒಂದ್ ಸೆಕೆಂಡ್. ಇನ್ನು ಈಗ ನಾವು ಕಾರ್ಯಕ್ರಮ ಆರಂಭ ಮಾಡೋಣ, ಲಾಸ್ಟಿಗೆ ಅದು ನಮ್ಮ ಸಂಖ್ಯೆನ ಹೇಳ್ಬೇಡ ಸರ್. 115 ಆಗಿದೆ ಅಂತೆ, ಒಂದು 10 ಬಂದ್ರೆ ನಮಗೆ ಸಾಕಾಗುತ್ತೆ, ಹೌದಾ? ದಯವಿಟ್ಟು ಎಲ್ಲ ಸದಸ್ಯರಲ್ಲಿ ಇಬ್ಬರು ಬೋರ್ಡ್ ಆಫ್ ಡೈರೆಕ್ಟರ್ ಹೆಸರುಗಳನ್ನ ಬಿಟ್ಟಿರೋದ್ರಿಂದ ದಯವಿಟ್ಟು ಸರ್ವ ಸದಸ್ಯರಲ್ಲಿ ನಮ್ಮ ಆಡಳಿತ ಮಂಡಳಿಯಿಂದ ಕ್ಷಮೆ ಕೋರ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಕ್ಷಮೆನ ಒಪ್ಕೋಬೇಕು ಅಂತ ಬೇಡ್ತಾ ಇದ್ದೀವಿ. ಆಮೇಲೆ ಸಂಘದ ನೋಂದಣಿ ಸಂಖ್ಯೆನೂ ಕೂಡ ನಿಮ್ಮ ನೋಟಿಸಲ್ಲಿ ಮುದ್ರಣ ಆಗಿರೋದಿಲ್ಲ, ಅದು ಕೂಡ ಕ್ಷಮಿಸಿ, ಕಾರಣಾಂತರದಿಂದ ಬಿಟ್ಟೋಗಿದೆ. ಈಗ ಅದಕ್ಕೆ ಈಗ ಅಲ್ಲಿ ನಮ್ಮ ಸಂಖ್ಯೆಯ ನಂಬರ್, ರಿಜಿಸ್ಟರ್ಡ್ ನಂಬರ್ 117 SOR SMG 96 31 ವರ್ಷ ಆಗಿದೆ ಸಂಘ ರಿಜಿಸ್ಟ್ರೇಷನ್ ಆಗಿ. ದಯವಿಟ್ಟು ಯಾರೇ ಕಾಂಪ್ಲಿಕೇಟೆಡ್ ವ್ಯಕ್ತಿಗಳು ನಿಮ್ಮ ಹತ್ರ ಮಾತಾಡಿದ್ರು ಕೂಡ ಇಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ನೀವು ಸಹಕಾರ ಕೊಡಬೇಕು, ಮತ್ತೆ ಅವ್ರ ಹತ್ರ ನೀವು ಮಾತಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸಂಘದ ಮಾಜಿ ಅಧ್ಯಕ್ಷರಾದ ಎಸ್ ಟಿ ಬಳಿಗಾರ್ ಅವರು ಮುಚ್ಚಿ ಹೋದ ಸಂಘವನ್ನು ಮತ್ತೆ ಮರಳಿ ಮರಳಿ ಬೆಳಕಿಗೆ ತರುವಲ್ಲಿ ಹೋರಾಟ ಮಾಡಿ ಸಮಾಜದ ಬಂಧುಗಳಿಗೆ ದೇಣಿಗೆ ಪಡೆದು ಸಂಘವನ್ನು ಅಭಿವೃದ್ಧಿಪಡಿಸಿ ನಮ್ಮೆಲ್ಲರನ್ನು ಬಿಟ್ಟು ದೈವಾಧೀನರಾಗಿದ್ದಾರೆ. ಮಾಜಿ ಅಧ್ಯಕ್ಷರಾದ ದಿವಂಗತ ಎಸ್ ಟಿ ಬಳಿಗಾರ್ ಅವರ ಆತ್ಮಕ್ಕೆ 2 ನಿಮಿಷ ಮೌನಾಚರಣೆ ಮಾಡುವುದರ ಮೂಲಕ ಮತ್ತೆ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಯಾರಾದರೂ ನಿಮ್ಮಿಷ್ಟ ಕೆಲವು
ಖರ್ಚು ವೆಚ್ಚ ಹೇಳಿ.
ಅವ್ರು ಹೇಳ್ಬಿಡ ಮಾಸ್ತಿ ಅವ್ರು ಹೇಳಿ ತಗೊಳ್ಳಿ ಮೈಕ್. ಇಲ್ಲ, ಅದು ವ್ಯವಸ್ಥೆ ಮಾಡಿದ್ವಿ.
ಏ ಏ ತಡೀರಿ.
ಅವ್ರು ಓದಿ ಹೇಳಿ ಅವರು.
ಏ ಮಾರುತಿಯಾರ, ತಡೀರಿ. ಕೋಶಾಧ್ಯಕ್ಷರು ಯಾರ್ರಿ? ಕೋಶಾಧ್ಯಕ್ಷರು ಯಾರು? ಖಜಾಂಚಿ ಯಾರು? ಖಜಾಂಚಿ ಘೋಷಣೆ ಮಾಡ್ಲಿ ಕೊಡ್ರಿ, ನೀವ್ಯಾಕೆ ಘೋಷಣೆ ಕೊಡ್ರಿ? ಫಸ್ಟ್ ಫೈನಾನ್ಸ್ ಮಾತಾಡ್ತಾರೆ.
ಯಾರಾದ್ರೂ ಲೆಕ್ಕ ಕೇಳ್ಕೊಳ್ಳಿ ಸಾಕು.
ತಡಿ, ಯಾರು ಮತ್ತೆ ಇವಾಗ ರೆಡಿ ಆಗಿಲ್ಲ, ಇನ್ಯಾವಾಗ ರೆಡಿ ಆಗ್ತಾರೆ? ಅಲ್ಲಿ ನೋಡೋಷ್ಟು ಇವರು ಹಳೆ ಕಾಲದ ಕೇಳಿ ಕೇಳಿ ಸಾಕಾಗೋಗಿದೆ ಅವ್ರು.
ಓದಪ್ಪ.
ಸಂಘ ರಿಜಿಸ್ಟರ್ ಬಾಪೂಜಿ ನಗರ, ಶಿವಮೊಗ್ಗ. ಈ ಸಂಘದ 23-24ನೇ ಸಾಲಿನ ಜಮಾ ಖರ್ಚಿನ ತಖ್ತೆ ಈ ರೀತಿ ಇರುತ್ತದೆ. ಬ್ಯಾಂಕ್ ಖಾತೆ DCC bank 147 ರೂಪಾಯಿ. ಅಜೀವ ಸದಸ್ಯತ್ವ ಖಾತೆ, ಸಂಘದ ಅಜೀವ ಸದಸ್ಯತ್ವ ಖಾತೆ ಅದು ಇಲ್ಲ. ದೇಣಿಗೆ ಸಂಘಕ್ಕಾಗಿ 1,31,676. ಇತರೆ ಆದಾಯ ಖಾತೆ SDC ಬ್ಯಾಂಕ್ನಲ್ಲಿ ಬಡ್ಡಿ 9 ರೂಪಾಯಿ.
ಒಟ್ಟು ಜಮಾ 1,31,832. ಖರ್ಚು ಬ್ಯಾಂಕ್ ಖಾತೆ SCCC bank 535. ಇತರೆ ವೆಚ್ಚಯ ಖಾತೆ ಸಂಘದ ನವೀಕರಣ ವೆಚ್ಚ 1,23,471, ಕೆನರಾ ಬ್ಯಾಂಕಿನ ವೆಚ್ಚ 147, ಸಾದಿಲ್ವಾರು ವೆಚ್ಚ 10,679, ಪೂಜಾ.
ಎಲ್ಲ ಸದಸ್ಯರು ಒಪ್ಕೊಂಡಿದ್ದಾರೆ. ಆಯ್ತು, ಬರ್ತೀನಿ ಬರ್ತೀನಿ ಬರ್ತೀನಿ. ಸಂಘದ ಒಪ್ಕೊಂತೀರಾ? ಕೆನರಾ ಬ್ಯಾಂಕಿನಲ್ಲಿರುವ ಸಂಘದ ಖಾತೆಯನ್ನು ಚಾಲನೆ ಮಾಡುವುದು. ಅಂದ್ರೆ ಸಂಘದ ಕೆನರಾ ಬ್ಯಾಂಕ್ನಲ್ಲಿರುವ ಖಾತೆಯಲ್ಲಿ ಸುಮಾರು 10 ವರ್ಷಗಳಿಂದ 2,92,503 ರೂಪಾಯಿ. ಈ ಖಾತೆಯ ರದ್ದಾಗಿದ್ದು, ಈ ಖಾತೆಯನ್ನು ಚಾಲನೆ ಮಾಡಲು ಸಂಘದ ಹೆಸರಿನಲ್ಲಿ ಪ್ರಕ್ರಿಯೆ ನೂತನ ಕಾರ್ಯಕಾರಿ ಆಡಳಿತ ಮಂಡಳಿಯ ಸದಸ್ಯರುಗಳು ಮುಂದುವರಿಸಲು ಸಭೆಯಲ್ಲಿ ಚರ್ಚಿಸಲಾಯಿತು. ಓಕೆ ಸರ್, ಎಲ್ಲರೂ ಪಾನ್ ಕಾರ್ಡ್ ಮಾಡ್ಕೊಬೇಕು. ನೆಕ್ಸ್ಟ್ ಬಂದು ಆಧಾರ್ ಕಾರ್ಡ್ ನೆಕ್ಸ್ಟ್ ಬರೋರು. ಆಮೇಲೆ ಸಂಘದ ನೂತನ ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಜಂಟಿ ಖಾತೆಯಲ್ಲಿ ಕೆನರಾ ಬ್ಯಾಂಕ್ ಮತ್ತು FDC ಬ್ಯಾಂಕ್ನಲ್ಲಿ ವಿವರಿಸುವುದು. ಅದನ್ನು ಡೆಪಾಸಿಟ್ ಮಾಡೋದಕ್ಕೆ ಪರ್ಮಿಷನ್ ಕೇಳ್ತಾ ಇದೀವಿ. ಒಪ್ಪಿಗೆ ಇದೆಯಾ? ಜನರಲ್ ಬಾಡಿಲಿ ತೀರ್ಮಾನಕ್ಕೆ ಡೆಪಾಸಿಟ್ ಮಾಡ, ಕೆನರಾ ಬ್ಯಾಂಕ್ ದುಡ್ಡು ಡೆಪಾಸಿಟ್ ಮಾಡೋಣ ಅಂತ ಒಪ್ಪಿಗೆ ಇದೆಯಾ? ಎರಡೆರಡು ಸರಿ ಬಂದಿದೆ. ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ. ಹಲೋ, ಹರೀಶ್ ಅವರು ಕರೆಕ್ಟ್ ಕೇಳಿದ್ದಾರೆ, ಅದಕ್ಕೆ ನಾನು ಸಮಾಜ ಉತ್ತರ ಕೊಡ್ತೀನಿ. ಸರ್ವ ಸದಸ್ಯರ ಸಭೆಯಲ್ಲಿ ಮುಂದಿನ ಆಡಳಿತ ಮಂಡಳಿಯು ಧ್ವಂಸಗೊಳಿಸುವುದಕ್ಕೆ, ಒಂದು ನಿಮಿಷ, ಡೆಮಾಲಿಷ್ ಮಾಡುವುದಕ್ಕೆ ನೀವು ಈಗಲೇ ಪರ್ಮಿಷನ್ ಕೊಡ್ಬೇಕು. ಅವ್ರು ನೆಕ್ಸ್ಟ್ ಬರೋ ಕಾರ್ಯಕ್ರಮ ಮಂಡಳಿಗೆ ಮತ್ತೆ ಅವ್ರು ಜನರ ಬಡಿ ಕರೆಯಕ್ರೆ ಮತ್ತೆ ವರ್ಷ ನಡೆಯುತ್ತೆ ಸರ್. ಅರ್ಥ ಆಯ್ತಾ ನಿಮಗೆ? ಈಗ ಅನುಮತಿ ನೀವು ಕೊಟ್ಟಿರ್ಬೇಕು. ಅವರು ಆ ಕಾರ್ಯಕಾರಿಣಿ ಮಂಡಳಿ ಡೆಮಾಲಿಷ್ ಮಾಡೋಕೆ ಪರ್ಮಿಷನ್ ಕೊಡಿ, ಅವ್ರು ಬಂದವ್ರು ಮಾಡ್ಕೊಡ್ತಾರೆ. ಈಗಲೇ ಒಪ್ಪಿಗೆ ಕೊಡ್ಬೇಕು ನೀವು. ಆಮೇಲೆ ನೂತನ ವಿದ್ಯಾರ್ಥಿ ನಿಲಯನ ಕಟ್ಟಡ ಮಾಡ್ಲಿಕ್ಕೆ ಕೂಡ ಇದೇ ಸದಸ್ಯರು ಒಪ್ಪಿಗೆ ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಆಗ್ಬೋದಾ? ನೂತನ ವಿದ್ಯಾರ್ಥಿ ನಿಲಯ ಕಟ್ಟಡ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರತಕ್ಕ ವಿಷಯಗಳು.
ಇದು ಸುಮಾರು ಹಳೆ ಫಂಡ್ ಇದು. ಇದೊಂದೇ ಅಲ್ಲ, ಐದು ಫಂಡ್ಗಳನ್ನು ಹಾಕ್ಸಿದ್ವಿ. ಅದರಲ್ಲಿ ಈಗ 12 ಲಕ್ಷ ರೂಪಾಯಿ ಇದಕ್ಕೆ ಮಂಜೂರಾತಿ ಆಗಿದೆ. ಮೊನ್ನೆ ಇಂಜಿನಿಯರ್ ಕೂಡ ಬರಬೇಕಿತ್ತು ಇಲ್ಲಿ, ಕಾರಣಾಂತರದಿಂದ ಅವತ್ತು ಲೇಟ್ ಆಗಿತ್ತು, ಬರೋಕ್ಕಾಗಿಲ್ಲ. ನಾಲ್ಕು ಇಲ್ಲಿ ನವಲೆಗೊಂದು, ವಿದ್ಯಾನಗರ ಎರಡು, ಆಮೇಲಿಂದ ಈ ಹಾಸ್ಟ್ಲಿಗೊಂದು, ನಮ್ಮ ಬೇಡ್ರಕೇರಿಗೊಂದು, ಯಲ್ಲಮ್ಮ ದೇವಸ್ಥಾನಕ್ಕೆ ಈ ತರ ಫಂಡ್ ರಮೇಶ್ ಜಾರಕಿಹೊಳಿ ಸಚಿವರಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗಿ ಆ ಕಾರ್ಯವನ್ನು ಮಾಡ್ಕೊ ಬಂದಿದ್ವಿ. ಅದು ಇವತ್ತು ಫಂಡ್ ರಿಲೀಸ್ ಆಗಿದೆ. ಅದು ಒಂದು ಸುದಿನ. ಆ ಕಾರ್ಯವನ್ನು ಮಾಡಲಿಕ್ಕೆ ನೀವು ಸರ್ವಾನುಮತದಿಂದ ಅನುಮತಿ ಕೊಟ್ಟರೆ ಜಿಲ್ಲಾ ಸಂಸ್ಥೆಯಲ್ಲಿ ಅದನ್ನು ಮುಂದುವರಿಸ್ತೀವಿ.
ಈ ಸರಿ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಈ ಆಡಳಿತ ಮಂಡಳಿ ಆಯ್ಕೆ ಮಾಡೋದ್ರಿಂದ ಆಡಳಿತ ಮಂಡಳಿ ಆಯ್ಕೆ ಮಾಡ್ಕೊಳ್ತೀವಿ, ಸಮಸ್ಯೆಗಳು ಉದ್ಭವಿಸ್ತವೆ. ಯಾರೇ ಬರಲಿ 5 ಇಯರ್ಸ್ ಅಥವಾ 3 ಇಯರ್ಸ್ ಕೊಡ್ತೀರಾ ಸದಸ್ಯರು? Thank you. 5 ವರ್ಷ. Thank you, thank you, thank you very much, thank you very much.
Sir, ಜಿಲ್ಲಾ ಸಂಘ 3 ವರ್ಷ ಸರ್ ಇರೋದು. ಬೈಲಗಳಿಗೆ ಜಿಲ್ಲಾ ಸಂಘ 3 ವರ್ಷ ಇರೋದು, 5 ವರ್ಷ ಇರಲ್ಲ ಜಿಲ್ಲಾದ. ಇಲ್ಲಣ್ಣ, ನೀನು ತಾಲೂಕ್ 5 ವರ್ಷ, ಜಿಲ್ಲೆದು 3 ವರ್ಷ ಇರೋದು. ಇಲ್ಲ ಅಣ್ಣ, ನೀವು
ರಿನ್ಯೂ ಮಾಡಿದ್ರೆ ಮಾತ್ರ ಇದು ರಿನ್ಯೂ ಮಾಡ್ಬೇಕಾದ್ರೆ ಎಷ್ಟು ವರ್ಷ ಅಂತ ಹೇಳಿ.
3 ವರ್ಷ ಮಾಡಿ ಸರ್. 3 ವರ್ಷ ಅವ್ರು ಏನ್ ಮಾಡ್ತಾರೆ, ಅವರೇ ಚೆನ್ನಾಗಿ ಮಾಡಿದ್ರೆ ಮುಂದೆ ಅವಕಾಶ ಕೊಡ್ರಿ.
3 ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಆಗುತ್ತೆ. 3 ವರ್ಷಕ್ಕೊಂದ್ಸರಿ ಒಂದೊಂದು ಲಕ್ಷ ಖರ್ಚಾಗುತ್ತೆ. ಆಗ್ಬೋದಲ್ಲ?
3 ವರ್ಷ ಮಾಡಿ ಸರ್.
ನೀವೆಲ್ಲ ಕೈ ಕಟ್ಟಿದ್ದೀರಲ್ಲ.
3 ವರ್ಷಕ್ಕೆ ಮಾಡಿ ಸರ್. ಯಾಕೆ ಗೊತ್ತಣ್ಣ?
ಸಂಘದ ಸರ್ವ ಸದಸ್ಯರು ಬಹಳ ಖುಷಿಯಿಂದ ಹೇಳಿದ್ದಾರೆ. 3 ವರ್ಷಕ್ಕೆ ಈ ಸಂಘನ ನೂತನ ಮಂಡಳಿ ಬಂದು ಅನುಮತಿ ಪಡ್ಕೊಂಡು ಕೆಲಸ ಮಾಡ್ಬೋದಾಗಿರುತ್ತೆ. ಒಂದಾಯ್ತಾ? ಸಂಘದ ಸದಸ್ಯತ್ವ ಆಜೀವ ಸದಸ್ಯತ್ವ. ಆಯ್ತು ಸರ್, ಸರಿ ಸರ್, ಆಯ್ತು, ಓಕೆ ಸರ್. 2000, 2000 ಓಕೆನಾ? Thank you.
ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಸುಮಾರು 30 ವರ್ಷಗಳ ಹಿಂದೆ ಮಾಡಿದ 250 ರೂಪಾಯಿ. ಈಗ ನಾವೆಲ್ಲ ಬದಲಾಗಿದ್ದೇವೆ. ನಮ್ಮ ಖರ್ಚು ವೆಚ್ಚಗಳೆಲ್ಲ ನಮ್ಮ ಏನು ತೊಂದರೆ ಇಲ್ಲ. 2000 ಕೊಟ್ಟರೆ ಸದಸ್ಯತ್ವ ಇರುತ್ತೆ, ಗೌರವ ಬರುತ್ತೆ. ಆದ್ರೆ ನಿಯಮಾನುಸಾರ ಎರಡೂವರೆ ಅಂತ ಬೇಡ, ಬಹುಶಃ 2000 ಸಾಕು ಅಂತ ಕಾಣುತ್ತೆ. ಓಕೆನಾ ಸರ್? ಸರ್, ಒಂದು ನಿಮಿಷ ಹೇಳಿ ಸರ್. ಹಾ,
2.5 ಮಾಡಿ 250 ರೂಪಾಯಿ, 500 ರೂಪಾಯಿ ಏನಿದೆ ಅದನ್ನ ಸಂಘದ ನಿಧಿಗಿಡಿ. 2000 ರೂಪಾಯಿನ ಇದು ಮಾಡಿ
ಓಕೆನಾ?
2,500 ಮಾಡಿ ಸರ್.
2,500 ಓಕೆನಾ? 2,500 ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ. ಸದಸ್ಯತ್ವಕ್ಕೆ 2,500 ತೀರ್ಮಾನ ಸರ್. ಈಗ 2000 ಸೇರು.
ಸಂಘದ ಸದಸ್ಯತ್ವದ ಸರ್ವ ಸದಸ್ಯರ ಅನುಮತಿಯ ಮೇರೆಗೆ 2500 ರೂಪಾಯಿ ಅರ್ಜಿಯ ಸದಸ್ಯರಿಂದ ಹೋಗುತ್ತೆ. ಶಿಷ್ಯ ಬರ್ತೀನಿ ಶಿಷ್ಯ ಸಮುದಾಯವಾಗಿ
ಇವಾಗ ಸರಿ ಐತೆ ಸರ್, ಅವ್ರು ಹೇಳ್ತಿರೋದು ಈಗ ಹಳಬರು ಆಗಿದೆ.
ಆಮೇಲೆ ಎಲ್ಲ ಅದೆಲ್ಲ 250 300 ಒಳಗೆ ಮುಗಿದಿದೆ. ಇನ್ನು ನಾಳೆ ಡೇಟಿಗೆ ಬರೋದು 3000, 2500 rupees ಕೊಟ್ಬಿಟ್ಟು ಬರ್ಬೇಕಾಗತ್ತೆ. ಆಮೇಲೆ ಈಗ ಒಂದೇ ಒಂದ್ ನಿಮಿಷ, ಈಗ ಯಾವುದೇ ಸದಸ್ಯತೆ ನೋಂದಣಿ ಇಲ್ಲ. ಹೊಸ ಕಮಿಟಿ ಬಂದ್ಮೇಲೆ ಅವರು ಹೊಸ ಸದಸ್ಯ ಸ್ವಲ್ಪ ನೋಂದಣಿಗೆ ಬೇರೆ ಬುಕ್ ಮಾಡಿ ಅಪ್ಲಿಕೇಶನ್ ಫಾರ್ಮ್ ಮಾಡ್ತಾರೆ, ಅವಾಗ ಬಂದು ನೋಂದಣಿ ಮಾಡ್ಕೊಬೋದು. ಮತ್ತೆ.
ಕಾವೇರಿ ನದಿ ಇದೇ ಮೈದಾನದಲ್ಲಿ ಒಂದು ಸಮಿತಿ ನೇಮಕ ಆಗಿತ್ತು. ಆ ಸಮಿತಿ ಒಂದು ವರ್ಷದಲ್ಲಿ ಅಲ್ವಾ, ಒಂದು ವರ್ಷದಲ್ಲಿ ಏನು ಸಾಧನೆ ಮಾಡ್ತು ಅನ್ನುವಂಥ ವರದಿಯನ್ನು ತಾವೆಲ್ಲ ನೋಡಿದ್ದೀರಿ ಮತ್ತು ಕೇಳಿದ್ದೀರಿ. ಆ ಒಂದು ವರ್ಷದ ಅವಧಿಯಲ್ಲಿ ಬಹಳ ಕೆಲಸಗಳನ್ನ ಎಚ್.ಡಿ. ಬಳಿಗಾರರ ನೇತೃತ್ವದಲ್ಲಿ ಆಗಿದೆ. ಮತ್ತು ವಿಶೇಷವಾಗಿ ಈ ಕಾರ್ಯದರ್ಶಿ ನಮ್ಗೆ ಗೊತ್ತಿದ್ದ ಹಾಗೆ ಕಾರ್ಯದರ್ಶಿಯವರು ಮತ್ತು ಬಳೆಗಾರವರು ಮತ್ತು ಈ ಕಮಿಟಿ ಏನಿದಾರಲ್ಲ, ತುಂಬಾ ಮುತುವರ್ಜಿಯಿಂದ ಕೆಲಸ ಮಾಡಿದ್ದಾರೆ. ನಮ್ಮ ಭೋಜಪ್ಪನವರು ಈಗಾಗಲೇ ಒಂದು ವಿವಿಧೋದ್ದೇಶ ಏನು ಒಂದು ಸೊಸೈಟಿಯನ್ನ ಮಾಡಿ ಪ್ರತಿನಿತ್ಯ ಆ ದಾನಿಗಳನ್ನು ಹಿಡ್ಕೊಂಡ್ಬಂದು ಮಾಡಿ ಕರೆದು ಅದಕ್ಕೆಲ್ಲ ವಾಟ್ಸಪ್ ಅಲ್ಲಿ ಹಾಕಿ ಒಂದಷ್ಟು ಚೈತನ್ಯವನ್ನು ತುಂಬಿದ್ದಾರೆ, ಮೋಟಿವೇಶನ್ ಅನ್ನು ಮಾಡಿದ್ದಾರೆ. ಇನ್ನೂ ಬೇಕಾದಷ್ಟು ಜನ.
ಇನ್ವಿಟೇಷನ್ ಮಾಡಿದರೆ ತಪ್ಪಿದಾವೆ, ನಾನು ಮಾರ್ಕ್ ಮಾಡಿದೆ, ಸೆಂಟೆನ್ಸ್ಗಳೇ ತಪ್ಪಿದಾವೆ. ಅದನ್ನು ಟೀಕೆ ಮಾಡ್ತಾ ಕೂರೋದಲ್ಲ. ನನಗೆ ಫೋನು ಬಂದಿಲ್ಲ, ಕಾರ್ಡು ಬಂದಿಲ್ಲ, ನನಗೆ ವಿಷಯ ಗೊತ್ತಿದೆ, ನಾನು ಬಂದಿದ್ದೀನಿ. ಇದನ್ನೇ ಒಂದು ದೊಡ್ಡದು ಮಾಡ್ತಾ ಕೂತ್ರೆ ನಾವು ಏನು ಮಾಡಕ್ಕಾಗಲ್ಲ. ಇದನ್ನೇ ದೊಡ್ಡದು ಮಾಡ್ತಾ ಕೂತಂತಹ ಗುಂಪುಗಳು ಇದ್ದಾವೆ ನೋಡಿ. ಯಾವುದನ್ನು ನಾವು ಸಪ್ರೆಸ್ ಮಾಡಿ ಸರಿ ಮಾಡ್ತೀವಿ ಅನ್ನಕ್ಕಾಗಲ್ಲ. ಆ ಕೆಟ್ಟದ್ದು ಏನಿದೆ ಗಿಡ, ಅದನ್ನ ಹುಟ್ಟಾಕ್ಬಿಟ್ಟು ತೆಗೆದ್ಬಿಡ್ಬೇಕು ಅದನ್ನ. ಈಗ ಇಲಿ ದೊಮ್ಮು ಮಾಡುತ್ತೆ ಅಂದ್ರೆ ಸುಮ್ನೆ ಮೇಲೆ ಕಲ್ಲು ಹಾಕಿ ಮಣ್ಣು ಮುಚ್ಚಿದ್ರೆ ಏನು ಉಪಯೋಗ ಇಲ್ಲ. ಆ ಇಲಿ ಹೊಡೆದು ಸಾಯಿಸ್ಬೇಕು. ನೀವು ಯಾವಾಗ ಎಲ್ಲಿವರೆಗೆ ಮುಚ್ಕೊಂತ ಕುತ್ಕೊಂತೀರೋ ಇಲ್ಲಿ ಹೊರಗೆ ಬಿಟ್ಟು ನೀವು ಆ ದೊಂಬನ್ನು ನೀವು ನಿಲ್ಸಕ್ ಆಗಲ್ಲ. ಕಟ್ಟಡ ಒಂದಿನ ಬೀಳದೆ, ಇಲಿ ಹುಡುಕಿ ಹೊಡೀರಿ, ಅದು ಶಾಶ್ವತವಾದ ಪರಿಹಾರ. ಈಗ ನಮ್ಗೆ ನಿಜ ಹೇಳ್ಬೇಕಂದ್ರೆ ಗುಂಪುಗಳಿದಾವೆ, ಅದನ್ನ ಯಾಕೆ ಮುಚ್ಚಿಟ್ಟು ಮಾತಾಡೋಣ ನಾವು? ಎರಡು ಗುಂಪುಗಳಿದಾವೆ ಅಧಿಕೃತವಾಗಿ, ಆದ್ರೆ ಗುಂಪಿನಲ್ಲೇ ಗುಂಪುಗಳಿದಾವೆ ಅನಧಿಕೃತವಾಗಿ.
ಈ ಎರಡು ಗುಂಪುಗಳಲ್ಲಿ ಒಂದು ಗುಂಪು ಅಂತ ಅನ್ಕೊಳ್ಳೋಣ ನಾವು. ಇವರಿಗೆ ನಾವೆಲ್ಲ ಬೆಂಬಲ ಕೊಡ್ತಾ ಇದ್ದೀವಿ. ಅವರ ತಪ್ಪು ಒಪ್ಪುಗಳು ಇದ್ದಾವೆ, ಅವನ್ನೆಲ್ಲ ನಾವು ಮಾನ್ಯ ಮಾಡಿದ್ದೀವಿ. ಈಗ ಅವನ್ನ ಹೊಟ್ಟೆ ಹಾಕೊಂಡಿದ್ದೀವಿ, ಸ್ವೀಕರಿಸಿದೀವಿ. ಯಾಕೆಂದ್ರೆ ಅವನ್ನ ನಾವು ಚರ್ಚೆ ಮಾಡ್ತಾ ಕೂತ್ರೆ ನಮ್ಮ ಒಂದು ಗುರಿ ಇದೆಯಲ್ಲ, ಅದು ಮುಟ್ಟಕ್ಕಾಗಲ್ಲ. ನಮ್ಗೆ ಗುರಿನೇ ಮುಖ್ಯ, ಈಗ ಸಾಧನೆ ಮುಖ್ಯ, ಈಗ ಸವಾಲುಗಳು ಮುಖ್ಯ ನಮ್ಗೆ, ಸಮಸ್ಯೆಗಳಲ್ಲ. ಸಮಸ್ಯೆಗಳು ಕೊನೆಯವರೆಗೂ ಬರ್ತಾನೆ ಇರುತ್ತೆ. ಅಂತ ಸಮಸ್ಯೆಗಳು ಯಾವ್ಯಾವ ಗುಂಪುಗಳಿಂದ ಸಮಸ್ಯೆಗಳು ಬರ್ಬೋದು. ನಿನ್ನೆ ಕೆಲವೆಲ್ಲ ಪ್ರಚಾರ ಆಗಿದೆ, ಪ್ರಪಗಂಡ ಆಗಿದೆ, ಪತ್ರಿಕೆಗಳಲ್ಲೂ ಬಂದಿದೆ. ಚರ್ಚೆ ಮಾಡುವಾಗ ಅವನ್ನ ನಾವು ವಿಮರ್ಶೆ ಮಾಡ್ತಾ ಕೂತ್ರೆ ಆಗಲ್ಲ. ಇದು ಒಂದು ಅಧಿಕೃತವಾದದ್ದು, ರಚನಾತ್ಮಕ ಮನಸ್ಸಿರುವಂತದ್ದು. ಅಂತಹ ಸಂಘಟನೆಗಳು ಹೊರಗಡೆ ಏನಾದ್ರು ಇದ್ದರೆ ಅನಧಿಕೃತವಾಗಿ ಅವು ಮಾಡ್ಕೊಳ್ಳಿ, ಅದಕ್ಕೆ ನಾವು ಹೆದರೋದು ಬೇಡ. ಇಲ್ಲಿ ಯಾವುದೇ ತಪ್ಪನ್ನ ಮನ್ನಿಸಿ ಏನು ಸಂವಿಧಾನಾತ್ಮಕ ಒಂದು ಸಂಘಟನೆ ಬರ್ತದೆ. ಅದು ಯಾಕೆ ಹರೀಶ್ ಅವರು ಹೇಳಿದ್ದು ನಾವು ಚರ್ಚೆ ಮಾಡಿದ್ದೀವಿ. ಕೂರ್ಸ್ಕೊಳ್ಳೋಣ, ಗುಂಪುಗಳನ್ನ, ಸಮಾನ ಮನಸ್ಸುಗಳನ್ನ ಆಯ್ಕೆ ಮಾಡ್ಕೊಳ್ಳೋಣ, ಒಂದು ರಾಜಿ ಸಂಧಾನದ ಮೂಲಕ ಮಾಡೋಣ, ಅದು ಮಾಡೋಣ ಮುಂದೆ. ಆದ್ರೆ ಈಗ ಸಾಧ್ಯ ಇಲ್ಲ. ಅದಕ್ಕೆ ಮುಳ್ಳಿಗೆ ಮುಳ್ಳಿಂದಲೇ ತೆಗಿಬೇಕನ್ನೋದಾದ್ರೆ, ಉತ್ತರಕ್ಕೆ ಪ್ರತ್ಯುತ್ತರನ ಕೊಡ್ಬೇಕನ್ನೋದಾದ್ರೆ, ಅದನ್ನು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಸಂಘಟನೆ ಮಾಡ್ಕೊಂಡೇ ಅದಕ್ಕೆ ಉತ್ತರ ಕೊಡ್ಬೇಕು. ನಾವು ದೊಂಬಿ ಹೋಗೋದು ಬೇಡ, ಪತ್ರಿಕೆಯಲ್ಲಿ ಮರು ಉತ್ತರ ಕೊಡೋದು ಬೇಡ, ಯಾರೋ ಬರ್ತಾರೆ ಅಂತ ಕಾದು ಜಗಳ ಮಾಡೋದು ಬೇಡ. ನಾವು ಏನು DR ಆಫೀಸಿಂದ ಬಂದಿದೆ, ಅದು ಆಡಿಟ್ ತಪ್ಪಾಗಿದ್ರೆ ನಮ್ದೆಲ್ಲ ಜವಾಬ್ದಾರಿ, ಅದು DR ಆಫೀಸ್ನವ್ರ ಜವಾಬ್ದಾರಿ. ಅದು ತಪ್ಪಾಗಿರೋದು ಯಾವುದು ಅಂದ್ರೆ ಪ್ರಿಂಟ್ ಮಾಡುವಾಗ ತಪ್ಪಾಗಿದೆ, ಅದು ಡ್ರಾಫ್ಟ್ ನೋಡ್ಬೇಕಿತ್ತು ಸಂಬಂಧಪಟ್ಟವರು, ಅದು ತಿದ್ದಬೇಕಿತ್ತು. ತಿದ್ದ ಕೂತ್ಕೊಂಡ್ರೆ 20 ತಪ್ಪು ಸಿಗುತ್ತೆ, ಅದು ಮುಖ್ಯ ಅಲ್ಲ ನಮಗೆ. ಆಡಿಟ್ ನಲ್ಲಿ ತಪ್ಪಾಗಿದ್ರೆ ಅದು ಸಂಘ ತಪ್ಪಲ್ಲ, ಡಿಪಾರ್ಟ್ಮೆಂಟ್ ಕೇಳಿದ ಮಾಹಿತಿಯನ್ನ ಕೊಡೋ ಕೆಲಸ ಸಂಘದ್ದು. ಅದನ್ನ ಪರಿಶೀಲನೆ ಮಾಡಿ ಸರಿ ಇದೆಯೋ ಇಲ್ಲೋ ಅಂತ ಅಪ್ರೂವ್ ಮಾಡೋ ಕೆಲಸ ಅಲ್ಲಿ ಸಂಘಟನೆ ಇದೆ, ಆಫೀಸ್ ಇದೆ, ಅವ್ರು ಮಾಡ್ತಾರೆ. ಅವರಿಂದ ಬಂದಿದೆಯಾ? ಆಡಿಟ್ ವರದಿ ಕೊಟ್ಟಿದಾರಾ? ಆಡಿಟ್ ವರದಿಯಲ್ಲಿ ತಪ್ಪಾಗಿದ್ರೆ ಅವರೇ ಉತ್ತರ ಕೊಡ್ಬೇಕು, ಆಯ್ತಾ? ಆ ಲೆಕ್ಕಪತ್ರಿಕೆ ತಪ್ಪು ಕೊಟ್ಟು ಇಲ್ಲಿ ದಾಖಲಾತಿಯನ್ನು ಇಟ್ರೆ ಸಂಘ ಉತ್ತರ ಕೊಡ್ಬೇಕು. ಈ ತಪ್ಪು ಲೆಕ್ಕಾಚಾರಗಳನ್ನ ಪರಿಶೀಲನೆ ಮಾಡಬೇಕಾಗಿದ್ದು ಡಿಪಾರ್ಟ್ಮೆಂಟ್ ಅಲ್ವಾ? ಅಂತ ತಪ್ಪುಗಳಿಗೆ ಉತ್ತರ ನಾವು ಹೊರಗಿನ ಗುಂಪುಗಳಿಗೆ ನಾವು ಕೊಡೋಬೇಕಾಗಿಲ್ಲ. ಇನ್ನೊಂದು ಉತ್ತಮವಾಗಿರುವಂತಹ ಸಂಘಟನೆಯನ್ನು ನಾವು ಕಟ್ಟೋಣ, ಅದನ್ನು ಕಾನೂನಾತ್ಮಕವೇ ಮಾಡೋಣ, ಅದನ್ನ ಚುನಾವಣೆಗಳ ಮೂಲಕ ಆಯ್ಕೆ ಮಾಡೋಣ. ಆ ಸಂಘಕ್ಕೆ ತಾವೆಲ್ಲರೂ ಬೆಂಬಲ ಕೊಡಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮ ಬೆಂಬಲ ಇರಲಿ. ಸಂಘ ಬೆಳೆಸಿದ್ರೆ ಮಾತ್ರ, ಸಂಘಟನೆ ಇದ್ರೆ ಮಾತ್ರ ನಾವೇನಾದ್ರೂ ಸಾಧನೆ ಮಾಡಕ್ಕಾಗತ್ತೆ. ದಯಮಾಡಿ ಅಂತ ಸಂಘಟನೆಗೆ ತಾವೆಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಸಹಕಾರ ಕೊಡ್ತೀರಿ ಅಂತ.